ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೇರಿಕಾದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಇವತ್ತು ಸಂಡೇ. ಆ್ಯಕ್ಚುಲಿ ಮನೇಲಿದ್ದಿದ್ದು ಬೇಜಾರಾಗ್ತಿತ್ತು. ತುಂಬ ಚಳಿ ಇರೋದ್ರಿಂದ ಎಲ್ಲೂ ಹೊರಗೂ ಹೋಗೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ, ನಾವು ಲೈಬ್ರರಿನ ಟೈಮಿಂಗ್ಸ್ ಚೆಕ್ ಮಾಡಿದಾಗ ಇವತ್ತು ಲೈಬ್ರರಿ ಆ್ಯಕ್ಚುಲಿ ಮಧ್ಯಾಹ್ನ 1ರಿಂದ 5ರ ತನಕ ಇದೆ. ಹಾಗಾಗಿ ನಾವು ಎಲ್ಲರೂ ಸೇರಿಕೊಂಡು ಇವಾಗ ಲೈಬ್ರರಿಗೆ ಹೋಗ್ತಾ ಇದ್ದೀವಿ. ಸೊ ಲೈಬ್ರರಿ ಹೆಂಗಿರುತ್ತೆ ಇಲ್ಲಿ, ಆಮೇಲೆ ಇವತ್ತು ಆ್ಯಕ್ಚುಲಿ ಏನೇನು ನಮಗೆ ಆ್ಯಕ್ಸಸ್ ಇರುತ್ತೆ, ಏನಾದರೂ ನಮಗೆ ಕ್ಲಾಸಸ್ ಏನಾದರೂ ಸಿಗಬಹುದಾ, ಸೊ ಇಂಥದ್ರ ಎಲ್ಲಾದ್ರ ವಿಷಯದ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಸಂಡೇ ಆಗಿರೋದ್ರಿಂದ ರೋಡ್ ಫುಲ್ಲು ಖಾಲಿ ಇದೆ, ಫ್ರೀಯಾಗಿ ಹೋಗ್ಬೋದು. ಜೊತೆಗೆ ಇನ್ನು ಸ್ನೋ ಕೂಡ ಹಂಗೆ ಇದೆ ನೋಡಿ. ರೋಡ್ ಮೇಲೆಲ್ಲ ಖಾಲಿಯಾಗಿದೆ, ಬಟ್ ಸೈಡಿಗೆಲ್ಲ ಹಂಗಂಗೆ ಇದೆ. ಮರಗಳು ನೋಡಿ, ಯಾವ ಯಾವ ಒಂದು ಮರದಲ್ಲೂ ಒಂದು ಎಲೆ ಕೂಡ ಇಲ್ಲ. ಸೊ ವಿಂಟರ್ ಇರೋದಕ್ಕೆ ಯಾವ ಥರ ಇದೆ. ಬಟ್ ಯಾವ ಮರಗಳನ್ನೂ ಇವ್ರಿಗೆ ಕಡಿಯೋದಿಲ್ಲ, ಯಾಕಂದರೆ ಮತ್ತೆ ಸಮ್ಮರ್ ಬರೋ ಟೈಮಿಗೆ, ಸ್ಪ್ರಿಂಗ್ ಬರೋ ಟೈಮಿಗೆ ಫುಲ್ಲು ಇದು ಒಂಥರ ಈ ಥರ ಇರನೇ ಇರಲಿಲ್ಲ ಮರ ಅನ್ನೋ ಲೆವೆಲಿಗೆ ಫುಲ್ಲು ಏನು ಎಲೆಗಳೆಲ್ಲ ತುಂಬಿಕೊಳ್ಳುತ್ತೆ. ಸೊ ಹಾಗಾಗಿ ಇವು ಹಿಂಗೇ ಇರ್ತವೆ. ನಾವು ಆ್ಯಕ್ಚುಲಿ ಇವತ್ತು ಲೈಬ್ರರಿಗೆ ಬಂದಿದ್ದೀವಿ. ಯಾರು ಇರಲ್ಲ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ಎಷ್ಟು ಜನ ಬಂದಿದ್ದಾರೆ ನೋಡಿ. ಆ್ಯಕ್ಚುಲಿ ಅಮೇರಿಕಾದಲ್ಲಿ ಚೆನ್ನಾಗಿ ಬುಕ್ ಓದ್ತಾರೆ ಅವ್ರು. ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನೆನ್ಪಿಟ್ಕೋತಾರೆ ಇಲ್ಲ ಗೊತ್ತಿಲ್ಲ, ಬಟ್ ಓದೋದಂತೂ ತುಂಬ ಚೆನ್ನಾಗಿ ಓದ್ತಾರೆ. ಈವನ್ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಬುಕ್ ಓದ್ತಾರೆ. ಎಷ್ಟು ದೊಡ್ಡ ಬುಕ್ ಇದ್ದರೂ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬುಕ್ ಓದ್ತಾರೆ. ನಾನು ನೋಡಿದ್ದೀನಿ ಕೂಡ. ಸೊ ನನಗೂ ಆಶ್ಚರ್ಯ ಆಗ್ತದೆ ಅದನ್ನೆಲ್ಲ ನೋಡಿದ್ರೆ. ನನ್ನ ಮಗಳು ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು, ಲೈಬ್ರರಿಗೆ ಬಂದಿದ್ದೀವಿ. ಸೊ ಇದೇ ಪಾರ್ಸಿಪೆನಿ ಲೈಬ್ರರಿ. ಸೊ ಇವಾಗ ನಾವು ಒಳಗೆ ಹೋಗ್ತಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ಲಾಗಿದೆ. ಸೊ ಯಾ, ಇವಾಗ ಆ್ಯಕ್ಚುಲಿ ಇದು ಬುಕ್ ಡ್ರಾಪ್ ಆಫ್. ಇದು ಏನಿದು ಕಾಣಿಸ್ತಾ ಇದೆ ಅಲ್ಲ ಹಿಂದೆ, ಇದು ಬುಕ್ ಡ್ರಾಪ್ ಆಫು. ನಾವೇನಾದ್ರು ಬುಕ್ ತೊಗೊಂಡಿದ್ರೆ 1 ವೀಕ್ ತನಕ ಇಟ್ಕೊಂಡು ನಾವು ರಿಟರ್ನ್ ಮಾಡ್ಬೋದು. ಬಟ್ ಏನೋ ನಮಗೆ ಒಳಗೆ ಹೋಗಿ ರಿಟರ್ನ್ ಮಾಡೋಕ್ಕಾಗಿಲ್ಲ ಅಂತಂದರೆ ಬಂದಿಲ್ಲಿ ಡ್ರಾಪ್ ಮಾಡಿ ಕೂಡ ಹೋಗ್ಬೋದು. ಅದನ್ನು ಅವರಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡ್ಕೋತಾರೆ. ನಾ ಇವಾಗ ಒಳಗೆ ಬಂದಿದ್ದೀನಿ. ಆ್ಯಕ್ಚುಲಿ ಎಂಟ್ರೆನ್ಸಲ್ಲಿನೇ ಒಂದು ಸೀಟ್ ಇದೆ ಕೂರ್ಲಿಕ್ಕೆ. ಸೊ ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ ಮಕ್ಕಳದ್ದು ಇದನ್ನಿಟ್ಟಿದ್ದಾರೆ ಪ್ರತಿಮೆ. ಸೊ ಇದು ಇವನ್ ಏನೂ ಹಾಳು ಮಾಡೋಕ್ಕೂ ಆಗೋದಿಲ್ಲ, ಸ್ವಲ್ಪ ಸ್ಟೀಲಿಂದಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಆ್ಯಕ್ಚುಲಿ ಇಲ್ಲಿ ಲೈಬ್ರರೀಸ್ ಎಲ್ಲ ಪಿನ್ ಡ್ರಾಪ್ ಸೈಲೆಂಟ್ ಆಗಿರ್ತವೆ. ಸೊ ನೋಡ್ತಾ ಇರ್ಬೋದು, ಎಂಟ್ರೆನ್ಸಿಂದ ನಾನು ಒಳಗೆ ಹೋಗಿಲ್ಲ. ಸೊ ಇವತ್ತು actually Chinese New Year celebration ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಅದು ಎಂಟ್ರೆನ್ಸ್ ರಿಸೆಪ್ಷನ್ನು. ಸೊ ಅದು ಇನ್ನೂ ಎಂಟರ್ ಆಗ್ತಿದ್ದಂಗ್ಲೇ ಈ ಕಡೆಗೆ ಒಂದು ಸ್ಟೆಪ್ಸ್ ಇದೆ. ಸೊ ನಾನು ಸ್ಟೆಪ್ಸ್ ಥ್ರೂ ಕೆಳಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಮಕ್ಕಳ ಸೆಕ್ಷನ್ನು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಮೇಲೆಲ್ಲ ದೊಡ್ಡೋರಿಗೆ ಬುಕ್ಗಳೆಲ್ಲ ಇರುತ್ತೆ. ಸೊ ಇಲ್ಲಿ ಕೆಳಗಡೆ ಮಕ್ಕಳಿಗೆ, ಹಾಗೆಯೇ ಒಂದು ಹಾಲ್ ಕೂಡ ಇರುತ್ತೆ, ಫಂಕ್ಷನ್ ಹಾಲು. ಸೊ ನಾವೀಗ ಜಸ್ಟ್ ಲೈಬ್ರರಿಗೆ ಎಂಟರ್ ಆಗ್ತಿದ್ದೀವಿ. ನೋಡಿ, ಇದು ಚಿಲ್ಡ್ರನ್ಸ್ ಲೈಬ್ರರಿ ಎಷ್ಟು ಕಾಮಾಗಿದೆ, ಎಷ್ಟು ಸೈಲೆಂಟಾಗಿದೆ, ಎಷ್ಟು ನೀಟಾಗಿ ಕ್ವೈಟಾಗಿದೆ. ಜೊತೆಗೆ ಇವಳು ನೋಡಿ ಇಲ್ಲಿ. ಇಲ್ಲಿ ಮಕ್ಕಳಿಗೆ ಅಲ್ಲಲ್ಲಲ್ಲಿ ಟ್ಯಾಬ್ಸ್ ಇಟ್ಟಿದ್ದಾರೆ. ಸೊ ಒಂದೊಂದು ಟ್ಯಾಬಲ್ಲಿ ಒಂದೊಂದು ಥರ ಆ್ಯಕ್ಟಿವಿಟೀಸ್ ಇರುತ್ತೆ, I mean ಆ್ಯಕ್ಟಿವಿಟೀಸ್ಗಳು ಇರ್ತಾ ಇರ್ತಾ ಹೋಗ್ತವೆ. ಸೊ ಅದರಲ್ಲಿ ಅವ್ರಿಗೆ ಬೇಕಾಗಿಂತನ್ನ ಅವ್ರು ಎಷ್ಟೋ ಥರ ಆಟ ಆಡ್ಬೋದು, ಇಲ್ಲಿ ಯಾರೂ ಬಂದು ಕೇಳಲ್ಲ. ಜೊತೆಗೆ ಅವ್ರಿಗೆ ಏನಾರು ಸೌಂಡ್ ಇರೋದಂಥದ್ದು ಯಾವುದಾದ್ರೂ ವೀಡಿಯೋಸ್ ಅಥವಾ ಏನೋ ಮೂವೀಸ್ ಏನಾದ್ರು ನೋಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಅವ್ರ ಹೆಡ್ಫೋನ್ಸ್ ಕೂಡ ತಗೋಬೋದು. ಸೊ ಆ ಹೆಡ್ಫೋನ್ಸಿಗೆ ನಾವು ಅಲ್ಲೋಗಿ ಕೇಳಿ ಇಸ್ಕೊಂಬರ್ಬೇಕು. ಸೊ ಅದು ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. <laughs> ಹಿಂಗಿದ್ದಾಗ ಇವರು ಇಲ್ಲಿಗೆ ಬಂದು ಬರೀ ಇದೇ ಮಾಡ್ತಾರೆ, ಬುಕ್ ಓದೋದಕ್ಕಿಂತ ಜಾಸ್ತಿ ಇದೇ ಆಟ ಅವ್ರದ್ದು. ಸೊ ನಾವೆಲ್ಲ ಟೈಮ್ ಸೆಟ್ ಮಾಡಿ ಅವರಿಗೆ ಎಷ್ಟೋ ತನಕ ಆಟ ಆಡು, ಎಷ್ಟೋ ತನಕ ಬುಕ್ ಓದು ಅಂತೇಳಿ ಅವ್ರಿಗೆ ಟೈಮ್ ಸೆಟ್ ಮಾಡಿದ್ರೆ ಅದೆಲ್ಲ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಬರೀ ಅವ್ರು ಇದರಲ್ಲೇ ಆಟ ಆಡ್ಕೊತ ಕೂರ್ತಾರೆ. ಜೊತೆಗೆ ಇಲ್ಲಿ ಬುಕ್ಸನ್ನು ಕೂಡ ಅಷ್ಟೇ ನೀಟಾಗಿ ಆರ್ಗನೈಸ್ ಮಾಡಿರ್ತಾರೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಫಿಕ್ಷನ್ ಬುಕ್ಸು ಎಸ್ಸಿಂದ ವಿ ಹೆಸರಿಂದ ಸ್ಟಾರ್ಟ್, ಅಕ್ಷರದಿಂದ ಸ್ಟಾರ್ಟ್ ಆಗೋಂಥ ಬುಕ್ಗಳು. ಇಲ್ಲಿ W to Z ಫಿಕ್ಷನ್ನು, ಹಾಗೆಯೇ history books, holiday books, biology books, ಈ ಥರ ಎಲ್ಲ ಒಂದೊಂದು ಇದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಇರ್ತವೆ. ಅದ್ರ ಜೊತೆಗೆ ಇಲ್ಲಿ ನಮಗೆ ಕಂಪ್ಯೂಟರ್ ಆಕ್ಸೆಸ್ ಕೂಡ ಇರ್ತದೆ. ನೋಡ್ತಾ ಇರ್ಬೋದು ನೀವು, ಮಧ್ಯದಲ್ಲಿ ಎಷ್ಟು ಲ್ಯಾಪ್ಟಾಪ್ಸ್ಗಳು ಇಟ್ಟಿದ್ದಾರೆ. ಸೊ ಅದರದ್ದೆಲ್ಲ ಆ್ಯಕ್ಸೆಸ್ ಕೂಡ ನಾವಿಲ್ಲಿ ಆರಾಮಾಗಿ ಮಾಡ್ಕೋಬೋದು, ನಮ್ಮದು ID password ಹಾಕ್ಕೊಂಡು. ಜೊತೆಗೆ ತುಂಬ ಚಿಕ್ಕ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಕೂಡ ಇಟ್ಟಿರ್ತಾರೆ. ಸೊ ಅದು ಕೂಡ ಅಲ್ಲಿ ಒಂದು ಸೆಕ್ಷನ್ ಇದೆ, ನಾನು ಆಮೇಲೆ ತೋರಿಸ್ತೀನಿ. ಯಾಕಂದರೆ ಇವಾಗ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಅದಕ್ಕೆ ಆಮೇಲೆ ತೋರಿಸ್ತೀನಿ ಅದನ್ನ. ಸೊ ಎಲ್ಲ ಕ್ಯಾಟಗರಿ ಬುಕ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಮಕ್ಕಳು ತುಂಬ ಚಿಕ್ಕದು ದೊಡ್ಡದು ಆ ಥರ ನೋಡಲ್ಲ. ಅವ್ರಿಗೆ ಏನಾದರೂ ಇದು ಏನೋ ನೇಮ್ ಇಷ್ಟ ಆಯಿತು, ಆ ಬುಕ್ ಇಷ್ಟ ಆಯಿತು ಅಂದರೆ ಎಷ್ಟು ದಪ್ಪ ಇದೆ ಅಂತ ನೋಡಲ್ಲ, ವಿತಿನ್ ಒನ್ ಡೇ ಆ ಬುಕ್ಕನ್ನು ಓದಿ ಮುಗಿಸ್ತಾರೆ ಅಷ್ಟು ಫಾಸ್ಟಾಗಿ ಇಲ್ಲಿ. ಅಂದರೆ ಓದೋ ಸ್ಕಿಲ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ. ಹೆಂಗೆ ಫಾಸ್ಟಾಗಿ ವರ್ಡಿಂಗ್ಸ್ನ ಮರ್ಜ್ ಮಾಡಬೇಕು, ಹಾಗೆಯೇ ಹೆಂಗೆ ಓದಬೇಕು, ಯಾವ ಥರ ಏರಿಳಿತ ತೊಗೋಬೇಕು, ಎಲ್ಲಿ ಪಾಸ್ ಮಾಡಬೇಕು, ಅವೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆದರೆ ನೀನು ತಪ್ಪು ಓದ್ತೀಯ ಓದು ಪರವಾಗಿಲ್ಲ, ಬಟ್ ಅವ್ರು ಅದನ್ನೆಲ್ಲ ಮ್ಯಾಟ್ರೇ ಆಗಲ್ಲ ಅವರಿಗೆ, ತಪ್ಪು ಓದ್ತಿದ್ದಾರೆ ಸರಿ ಓದ್ತಿದ್ದಾರೆ, ಬಟ್ ಓದೋದನ್ನು ಮಾತ್ರ ತುಂಬ ಚೆನ್ನಾಗಿ ಹ್ಯಾಬಿಟನ್ನು ಬೆಳೆಸ್ತಾ ಹೋಗ್ತಾರೆ. ಅದನ್ನು ನಾನು ಇವಾಗ ಈವನ್ ನನ್ನ ಮಗಳಿಗೂ ಕೂಡ ಎವ್ರಿ ಡೇ ಅವರು ಬುಕ್ ಓದಲೇಬೇಕು 10 ಮಿನಿಟ್ಸ್ ಅಂತ ಹೇಳಿ ಅವ್ರ ಸ್ಕೂಲಲ್ಲಿ ಅದನ್ನು ಒಂದು ಲಾಗ್ ಕೊಟ್ಟಿರ್ತಾರೆ, ಪೇಪರ್ ಲಾಗು. ಸೊ ಅದರಲ್ಲಿ ಅವ್ರು ಓದಿ ಮಾರ್ಕ್ ಮಾಡಿ ಅವ್ರ ಪೇರೆಂಟಿಂದ ಎಷ್ಟು ಅವ್ರಿಗೆ ಸ್ಟಾರ್ಸ್ ಅಥವಾ ಹಾರ್ಟ್ ಇರುತ್ತೆ, ಅದನ್ನು ಎಷ್ಟು ಚೆನ್ನಾಗಿ ಓದಿದ್ದಾರೆ ಅದ್ರ ಮೇಲೆ ಅವ್ರ ಪೇರೆಂಟ್ಸನ್ನ ಎಸ್ಟರ್ಡೇಗೂ ಇವತ್ತಿಗೂ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಅದನ್ನು ಸ್ಟಾರ್ ಕೊಟ್ಕೊತ ಹೋಗಬೇಕು. ಸೊ ಈ ಥರ ಅವ್ರದ್ದು ಅಂದರೆ ಬುಕ್ ರೀಡಿಂಗ್ ಹ್ಯಾಬಿಟ್ಸ್ನ ಚೆನ್ನಾಗಿ ಮಾಡಿಕೊಡ್ತಾರೆ ಇಲ್ಲಿ. ಜೊತೆಗೆ ನಾವಿಲ್ಲಿ ಬಂದು ಲಾಸ್ಟ್ ಟೇಬಲಲ್ಲಿ ಕೂತಿದ್ದೀವಿ, ನೋಡ್ತಾ ಇರ್ಬೋದು ಇವರು ಕೂಡ ಏನೋ ಒಂದು ಓದ್ತಾ ಇದ್ದಾರೆ ಬಂದಿಲ್ಲಿ. ಮನೇಲಿದ್ದರೆ ಓದೋಕ್ಕಾಗಲ್ಲ ಅಂಥೇಳಿ ಇಲ್ಲಿ ಅವ್ರ ಟ್ಯಾಬ್ ತೊಗೊಂಬಂದು ಅದರಲ್ಲಿ ಓದ್ತಿದ್ದಾರೆ. ಈವನ್ ಬುಕ್ ಕೂಡ ತೊಗೊಂಡು ಓದಬೇಕಂತ ಅಂದ್ಕೊಂಡಿದ್ದಾರೆ ಮುಗಿಸಿದ್ರೆ. ಸೊ ಹಾಗೆಯೇ ಆ್ಯಕ್ಟಿವಿಟೀಸ್ ಕೂಡ ತುಂಬಾ ಚೆನ್ನಾಗಿರ್ತವೆ, ನೋಡ್ತಾ ಇರ್ಬೋದು ಇಲ್ಲಿ ಸಾರ್ಟಿಂಗ್ ಆ್ಯಕ್ಟಿವಿಟೀಸ್ ಅಂದರೆ ಇದೆಲ್ಲ ಏನೋ ನಮ್ಮ ಪೇಷನ್ಸನ್ನು ಬಿಲ್ಡ್ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ. ನೋಡ್ತಾ ಇರ್ಬೋದು ಎಲ್ಲ, ಅಂದರೆ ತುಂಬ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮ್ಯಾಗ್ನೆಟ್ ಇಂದ ಆಟ ಆಡೋ ಅಂಥದ್ದು. ಸೊ ಮ್ಯಾಗ್ನೆಟ್ಟಿಂದ ಹಿಡಿದು ಸೊ ಮೂವ್ ಆಗುತ್ತೆ ಇದು. ಸೊ ಮಕ್ಕಳಿಗೆ ಸ್ವಲ್ಪ ಮೋಟಾರ್ ಸ್ಕಿಲ್ಸ್, ಮಕ್ಕಳಿಗೆ ಬೆರಳು ಮೂವ್ಮೆಂಟ್ಸು ತುಂಬ ಚೆನ್ನಾಗಿ ಆಗಲಿ ಅಂತ ಹೇಳಿ ಇಲ್ಲಿ ಈ ಥರದ ಆ್ಯಕ್ಟಿವಿಟೀಸ್ ತುಂಬಾ ಇಟ್ಟಿರ್ತಾರೆ ತುಂಬ ಚಿಕ್ಕ ಮಕ್ಕಳಿಗೆ.
ಸೊ ಅವರಿಬ್ಬರು ಅವ್ರವ್ರಿಗೆ ಇಂಟ್ರೆಸ್ಟ್ ಇರೋಂಥ ಆ್ಯಕ್ಟಿವಿಟೀಸ್ನ ಮಾಡ್ಕೋತ ಕುತ್ಕೊಂಡ್ರು. ಸೊ ನಾನು ಕೂಡ ಮನೆಯಿಂದ ಡ್ರಾಯಿಂಗ್ ಬುಕ್ ಅವಳಿಗೆ ಮಾಡಿಸೋಣ ಅಂತ ತೊಗೊಂಡು ಬಂದೆ. ಸೊ ಅವಳು ಬೇರೆದ್ರಲ್ಲಿ ಬ್ಯುಸಿ ಆದ್ಲು ಅಂಥೇಳಿ ನಾನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವಳಿಗೆ ಅವಳದೆಲ್ಲ ಮುಗಿಯೋ ಅಷ್ಟೊತ್ತಿಗೆ ನಂದು ಈ ಒಂದು ಡ್ರಾಯಿಂಗ್ ಮುಗೀತು. ಸೊ ನನಗೆ ಗೊತ್ತಿರಲಿಲ್ಲ ನಾನು ಇಷ್ಟು ಅಂದರೆ ಔಟ್ಕಮ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, ಇಲ್ಯೂಷನ್ ಎಲ್ಲ. So finally I did it. ಜೊತೆಗೆ ಅವಳು ಕೂಡ ಆಮೇಲೆ ಬಂದುಬಿಟ್ಟು ಅಂದರೆ ಅವಳು ಟೈಮಿಂಗ್ಸ್ ಕೊಟ್ಟಿದ್ದೆ, ಆ ಟೈಮಿಂಗ್ಸ್ ಮುಗಿಸ್ಕೊಂಡ್ಮೇಲೆ ಟ್ಯಾಬ್ ಬಿಟ್ಟು ಈ ಕಡೆಗೆ ಬಂದಳು. ಸೊ ಬಂದುಬಿಟ್ಟು ಅವಳು ಕೂಡ ಏನನ್ನ ಸಾರ್ಟಿಂಗ್ ಮಾಡ್ತಾಯಿದ್ದಾಳೆ. ಈಗ ನಾವು ತುಂಬ ಚಿಕ್ಕ ಮಕ್ಕಳ ಸೆಕ್ಷನಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಇದು ಕೂಡ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿದೆ. ಅಂದರೆ ಯಾರ್ಯಾರು ಏನೇ ಯೂಸ್ ಮಾಡಿದ್ರು ಪೇರೆಂಟ್ಸು ಮತ್ತೆ ವಾಪಸ್ ಅದ್ರ ಪ್ಲೇಸಿಗೆ ಇಟ್ಟು ಹೋಗಬೇಕು, ಅದು ಇಲ್ಲಿ ರೂಲ್ಸು. ಸೊ ಆಟ ಸಾಮಾನುಗಳು ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಅದು ಹಾಗೆಯೇ ಅವರಿಗೆ ತಕ್ಕಂಥ ಬುಕ್ಗಳನ್ನ ಇಲ್ಲಿ ಇಟ್ಟಿರ್ತಾರೆ. ಅಂದರೆ ಆ ಬುಕ್ಗಳನ್ನ ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಬೇಕು, ಓದಬೇಕು. ನೋಡಿ ಇಲ್ಲಿ ಇದು ಎಷ್ಟು ಚೆನ್ನಾಗಿದೆ ಬುಕ್ಕು. ಸೊ ಇದು ಒಂಥರ ಆ್ಯಕ್ಟಿವಿಟೀಸ್ ಒಂಥರ ನೋಡಿದ ತಕ್ಷಣ ಅವರಿಗೂ ಏನೋ ಒಂಥರ ಡಿಫ್ರೆಂಟಾಗಿದೆ ಒಳಗಡೆ ಅಂತೇಳಿ ತೆಗೆದು ನೋಡ್ತಾರೆ. ಹಾಗೆಯೇ ಅವರು ನೋಡ್ತಾ ನೋಡ್ತಾ ಅವರಿಗೂ ಕೂಡ ಆ ಬುಕ್ ಮೇಲೆ ಇಂಟ್ರೆಸ್ಟು, ಓದೋ ಇಂಟ್ರೆಸ್ಟ್ ಕೂಡ ಬೆಳಿಬೇಕು, ಆ ಥರನೇ ಮಾಡ್ತಾರೆ. ಸೊ ಹಾಗೆಯೇ ಅವ್ರದ್ದಷ್ಟೇ ಅಲ್ಲ, ಈವನ್ ಇವಳು ಕೂಡ ಅವಳದು ಎಲ್ಲದಕ್ಕೂ ಟೈಮ್ ಕೊಟ್ಟಿದ್ದೆ, ಎಲ್ಲ ಟೈಮ್ ಮುಗಿಸ್ಕೊಂಡು ಅವಳು ಕೂಡ ಬುಕ್ ಓದೋಕೆ ಬಂದಿದ್ದಾಳೆ. ಸೊ ಅವಳೇ ಓದ್ತಾ ಇದ್ದಾಳೆ. ಸೊ ಆದರೆ ಅವಳಿಗಿನ್ನ ಅಷ್ಟು ಕ್ಲಿಯರಾಗಿ ಅಂದರೆ ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ಅವಳ ಪಕ್ಕದಲ್ಲಿ ಕುತ್ಕೊಂಡು ನಾನೊಂದು ಸ್ವಲ್ಪ ಹೇಳ್ಕೊಡ್ಬೇಕು. ಹಾಗಾದರೆ ಅವಳು ಪರವಾಗಿಲ್ಲ, ಅವಳು ನಾವಿಷ್ಟು ಏಜಿಗೆ ನಾವು ಓದ್ತಾನೆ ಇರಲಿಲ್ಲ ಬುಕ್ಕು ಇದೆಲ್ಲ, ಅಂದರೆ ಸೆಂಟೆನ್ಸ್ ಫಾರ್ಮ್ ಮಾಡೋದು ಅವೆಲ್ಲ ಗೊತ್ತಿರಲಿಲ್ಲ. ಏನು ನಾವು ಟೀಚರ್ಸ್ ಏನು ಹೇಳ್ಕೊಡ್ತಾರೋ ಅದಷ್ಟೇ ಓದ್ತಿದ್ವಿ. ಬಟ್ ಇಲ್ಲಿ ಅವರು ಓನಾಗಿ ಅವರೇನೆ ಬುಕ್ ಓದ್ತಾರೆ. ಸೊ ಅದೊಂದು ಚೆನ್ನಾಗಿ ಅನ್ನಿಸ್ತು ನನಗಿಲ್ಲಿ.
ಹಾಗೆಯೇ ನಾವು ಬಂದಾಗ ಅಷ್ಟು ಜನ ಇರಲಿಲ್ಲ, ತುಂಬ ಸೈಲೆಂಟಾಗಿತ್ತು, ಕ್ವಯಟಾಗಿತ್ತು, ಈವನ್ ಮಕ್ಕಳ ಸೆಕ್ಷನ್ ಆದ್ರೂ ಕೂಡ. ಬಟ್ ಬರ್ತಾ ಬರ್ತಾ ಸ್ವಲ್ಪ ಒಂದು ಒನ್ ಅವರ್ ಆಗ್ತಾ ಆಗ್ತಾ ನೋಡ್ತಾ ಇರ್ಬೋದು ಹೇಗೆ ಫುಲ್ ಫಿಲ್ ಆಗಿದೆ. ಅದರಲ್ಲೂ ಸ್ವಲ್ಪ ಏನು ಆ್ಯಕ್ಟಿವ್ ಇರೋಂಥ ಮಕ್ಕಳುಗಳು ಬಂದುಬಿಟ್ರು. ಸೊ ಅವ್ರು ಬಂದಮೇಲೆ ಒಂದು ಸ್ವಲ್ಪ ಚಿಲಿಪಿಲಿ ಸ್ಟಾರ್ಟ್ ಆಯಿತು.
ಸೊ ಇಲ್ಲಿ ಓದೋದು ಎಲ್ಲ, ನಮ್ಮದು ಆ್ಯಕ್ಟಿವಿಟೀಸು ಎಲ್ಲ ಮಾಡೋದಾಯಿತು. ಸೊ ಇವಾಗ ನಾವು DVDs ಕೂಡ ತೊಗೊಂಡು ಹೋಗ್ತಿದ್ದೀವಿ ಮನೆಗೆ. ಆ್ಯಕ್ಚುಲಿ ಇದು ಇವೆಲ್ಲ ಬ್ಲೂ ರೇ ಇದ್ರದ್ದು. ಸೊ ಇದ್ರದ್ದಲ್ಲಿ ಪ್ರಿಂಟ್ಗಳು ತುಂಬ ಚೆನ್ನಾಗಿರುತ್ತೆ. ಒಂಥರ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದಾಗ ಯಾವ ಥರ ಇರುತ್ತೋ ಅದೇ ಥರ ಫುಲ್ ಕ್ಲಾರಿಟಿ. If ನಿಮ್ಮ ಮನೇಲಿ ಏನಾದರೂ ಪ್ರೊಜೆಕ್ಟರ್ ಇದ್ದರೆ ಅದ್ರಲ್ಲಿ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಸೊ ಒಂಥರ ಮೂವಿ ಥಿಯೇಟ್ರಲ್ಲೇ ಕುತ್ಕೊಂಡು ನೋಡ್ದಾಗ ಅನಿಸುತ್ತೆ. ಸೊ ನಾವೀಗ ಏಳು ಸಾರಿ 5 DVDs ತೊಗೊಂಡಿದ್ದೀವಿ. ಒಬ್ಬರಿಗೆ ಮಿನಿಮಮ್ ನನಗೆ ಅನಿಸ್ದಂಗೆ ಐದು ಕೊಡ್ತಾರೆ ಅನಿಸುತ್ತೆ, 7 ದಿನ. ಸೊ 7 ದಿನ ಆದಮೇಲೆ ರಿಟರ್ನ್ ಮಾಡಬೇಕು. If in case ಆಗಲಿಲ್ಲ, ಫಸ್ಟಿಗೆಲ್ಲ ಫೈನ್ ಇರೋದು. 7 ದಿನಕ್ಕೆ ನಾವು ರಿಟರ್ನ್ ಮಾಡಲಿಲ್ಲ ಅಂದರೆ ಒಂದು ದಿನಕ್ಕೆ $1 ಥರ ಏನೋ ಫೈನ್ ಇರೋದು. ಬಟ್ ಇವಾಗ ಫೈನ್ ಏನಿಲ್ಲ, ಜಸ್ಟ್ ರಿಮೈಂಡರ್ ಕಳಿಸ್ತಾರೆ. ಸೊ ಒಬ್ಬರಿಗೆ ಬುಕ್ಕು ಎಷ್ಟು ಬೇಕಾದ್ರೂ ತೊಗೋಬೋದು, ಬಟ್ DVD ಮಾತ್ರ 5 ತೊಗೋಬೇಕು. ಸೊ ಅದು ಬುಕ್ಸ್ ಆದರೆ 15 ದಿವಸ, 15ರಿಂದ I think 3 ವಾರ ತನಕ ನಮಗೆ ಇದು ಕೊಡ್ತಾರೆ, ಏನು ಇಟ್ಕೊಂಡು ವಾಪಸ್ ಕೊಡ್ಬೋದು ಓದಿ. ಬಟ್ DVD ಮಾತ್ರ 7 ದಿನಕ್ಕೆ ಕೊಡ್ತಾರೆ ನಮಗೆ. ಸೊ ರಿಮೈಂಡರ್ ಕಳಿಸ್ತಾರೆ, ಅದಕ್ಕೋಸ್ಕರ ನಾವು 5 DVD ತೊಗೊಂಡು ಹೋಗ್ತಾ ಇದ್ದೀವಿ ಇವತ್ತು.
ಜೊತೆಗೆ ಎಂಟ್ರೆನ್ಸಲ್ಲಿ ಅಂದರೆ ರಿಸೆಪ್ಷನ್ ಹತ್ರ ಕೆಲವೊಂದು ಕಲರಿಂಗ್ ಶೀಟ್ಸು ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗೋ ಥರ ಕಲರಿಂಗ್ ಶೀಟ್ಸು, ಆಮೇಲೆ ಕೆಲವೊಂದು ಇನ್ಫಾರ್ಮೇಷನ್ ಬುಕ್ಸು, ಸೊ ಈ ಥರದ ಎಲ್ಲ ಇಟ್ಟಿರ್ತಾರೆ. ಹಾಗೆಯೇ ಅಲ್ಲಿ ಏನು ಅವ್ರು ಕೂತಿರ್ತಾರಲ್ಲ ಲೈಬ್ರರಿಯನ್ನು, ಅವರು ಕೂಡ ನೀವು ಏನಾರ ಕೇಳ್ರಿ ಇಮ್ಮಿಡಿಯೇಟ್ ರಿಪ್ಲೈ ಮಾಡ್ತಾರೆ. ಹಾಗೆಯೇ ಅಷ್ಟು ಆ್ಯಕ್ಟಿವ್ ಇರ್ತಾರೆ ಅಂದರೆ ನಮಗೇನಾದ್ರು ಗೊತ್ತಾಗಿಲ್ಲ ಅಂದರೆ ಅವರೇ ಬಂದು ಎಲ್ಲ ತೋರಿಸ್ಕೊಡ್ತಾರೆ. ಇವನ್ ನೀವು ಯಾರಾದರೂ ಕರಿಬೋದು, ಮಕ್ಕಳು ಕರೆದ್ರೂ ಅದೇ ಥರನೇ ರಿಯಾಕ್ಟ್ ಮಾಡ್ತಾರೆ, ದೊಡ್ಡವ್ರು ಕರೆದ್ರು ಅದೇ ಥರ ರಿಯಾಕ್ಟ್ ಮಾಡ್ತಾರೆ. ಸೊ ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡ್ತಾರೆ ಇಲ್ಲಿ.
ಸೊ ನಾವಿವಾಗ ಲೈಬ್ರರಿಯಿಂದ ಬಂದ್ವಿ. ಆ್ಯಕ್ಚುಲಿ ನಾವು ಹೋಗಿ ಇದ್ದಿದ್ದು ಆಲ್ಮೋಸ್ಟ್ ಒಂದು 2, 2.5 ತಾಸು ಇದ್ವಿ. ಬಟ್ ಗೊತ್ತಾಗಿಲ್ಲ ಹೆಂಗೆ ಟೈಮ್ ಹೋಯ್ತು ಅಂತ. ಯಾಕೆಂದರೆ ಅಷ್ಟು ನಮಗೆ ಆ್ಯಕ್ಟಿವಿಟೀಸ್ ಅಂದರೆ ಎಂಗೇಜ್ ಮಾಡೋ ಥರ ಲೈಬ್ರರಿ ಇತ್ತು. ಬಟ್ ನಾವು ಕರ್ಕೊಂಡು ಅಂದರೆ ನಾನು ತೋರಿಸಿದ್ದು ನಿಮಗೆ ಬರೀ ಚಿಲ್ಡ್ರನ್ ಏರಿಯಾ. ಸೊ ಅಲ್ಲೇ ಇಷ್ಟೋ ತನಕ ಇದ್ರೂ ನಮಗೇನು ಅನಿಸ್ಲಿಲ್ಲ. ಬಟ್ ಇಡೀ ಲೈಬ್ರರಿ ನೋಡಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ, ಯಾಕಂದರೆ ತುಂಬ ಅಷ್ಟು ವೆರೈಟಿ ಆಫ್ ಆ್ಯಕ್ಟಿವಿಟೀಸ್. ಹಾಗೆಯೇ ಚೈನೀಸ್ ನ್ಯೂ ಇಯರ್ ಕೂಡ ಸೆಲೆಬ್ರೇಟ್ ಮಾಡ್ತಿದ್ರು ಅಲ್ಲಿ ಒಂದು ರೂಮ್ನ ಬುಕ್ ಮಾಡಿಬಿಟ್ಟು. ಸೊ ಅದು ಕೂಡ ಅಲ್ಲಿ ನಡೀತು. ಸೊ ಈಗ ನಾವು DVD ತಂದಿದ್ವಲ್ಲ, ಅದನ್ನು ಕುತ್ಕೊಂಡು ನೋಡೋಕೆ ಆಲ್ರೆಡಿ ಎಲ್ಲ ಸೆಟಪ್ ರೆಡಿ ಆಗಿದೆ ನೋಡಿ. ಇಲ್ಲಿ ಪ್ರೊಜೆಕ್ಟರ್ ಹಾಕಿದ್ದಾರೆ, ಹಾಗೆಯೇ ಪ್ರೊಜೆಕ್ಟರಲ್ಲಿ TV ನೋಡೋರು ಕೂಡ, ಅಲ್ಲ ಮೂವಿ ನೋಡೋರು ಕೂಡ ರೆಡಿ ಆಗಿದ್ದಾರೆ. ಸೊ ಎಲ್ಲ ಸೆಟಪ್ ರೆಡಿ ಆಗಿದೆ.
ಸೊ ನೋಡ್ತಾ ಇರ್ಬೋದು. ಸೊ ಎಲ್ಲರೂ ರೆಡಿ ಆಗಿದ್ದಾರೆ. ಈಗ ನಾವು ಈಗ ಮೂವಿ ಟೈಮ್ ಅಂದರೆ ಈಗ ನನ್ನ ಮಗಳಿಗೆ ಇಷ್ಟ ಆಗೋದು ಹಾಕಿದ್ದೀವಿ ಈಗ ಟ್ರಾನ್ಸ್ಫಾರ್ಮರ್ಸ್ ಮೂವಿ. ಸೊ ಅದಕ್ಕೆ ಫುಲ್ ಎಕ್ಸೈಟ್ ಆಗಿ ನೋಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.